ನಮ್ಮ ಲೈಫಲ್ಲಿ ನಾವು ಜಾಸ್ತಿ ತಿಳ್ಕೊಳ್ಳೋದು ಮತ್ತು ಕಲಿಯೋದಿರುತ್ತೆ ಅಂತ ಹೇಳ್ಬೋದು. ಆದರೆ ನಮ್ಮ ಇಪ್ಪತ್ತನೇ ವಯಸ್ಸಲ್ಲಿ ನಾವೇನು ಮಾಡ್ತಾಯಿದ್ದೀವಿ ಆ್ಯಂಡ್ ಏನು ಮಾಡ್ತೀವಿ ಮತ್ತು ಏನು ಮಾಡಿದ್ದೀವಿ ಅನ್ನೋದ್ರ ಬಗ್ಗೆ ಸ್ವಲ್ಪ ಡಿಸ್ಕಸ್ ಮಾಡ್ತಾ ಹೋಗೋಣ ಸ್ನೇಹಿತರೆ. ಯಾಕಂತಂದರೆ ನಾವು ಇಪ್ಪತ್ತನೇ ವಯಸ್ಸಲ್ಲಿದ್ದೀವಿ ಅಥವಾ ಇಪ್ಪತ್ತನೇ ವಯಸ್ಸು ದಾಟ್ಕೊಂಡ್ಬಂದಿದ್ದೀವಿ ಅಂತಂದರೆ ಕೆಲವೊಂದು ವಿಷಯಗಳನ್ನ ನಾವು ಗಮನಿಸೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ ಅಂತ ಹೇಳ್ಬೋದು. ಯಾಕಂತಂದರೆ ಈ ಇಪ್ಪತ್ತನೇ ವಯಸ್ಸು ಅನ್ನೋಂಥದ್ದು ತುಂಬಾ ಹುರುಪಿರುತ್ತೆ, ತುಂಬಾ ಎಕ್ಸೈಟ್ಮೆಂಟ್ ಇರುತ್ತೆ ಆ್ಯಂಡ್ ತುಂಬಾ ಚೆನ್ನಾಗಿರುವಂಥ ಜೋಶ್ ಇರುತ್ತೆ ಅಂತ ಹೇಳ್ಬೋದು. ಸೊ ಆ ಕಾರಣಕ್ಕೋಸ್ಕರನೇ ನಮ್ಮ ಇಪ್ಪತ್ತನೇ ವಯಸ್ಸಲ್ಲಿ ನಾವೇನು ಕಲಿಬೇಕಿತ್ತು ಅಥವಾ ಏನು ಕಲಿಬೋದು ಅನ್ನೋದ್ರ ಬಗ್ಗೆ ಇವತ್ತು ಡಿಸ್ಕಸ್ ಮಾಡ್ತಾ ಹೋಗೋಣ ಸ್ನೇಹಿತರೆ. ಇದರಲ್ಲಿ ಏಳೇ ಪಾಯಿಂಟ್ ನನಗೆ ತುಂಬಾ ಇಷ್ಟ ಮತ್ತು ತುಂಬಾ ಫೇವ್ರೇಟ್ ಅಂತ ಹೇಳ್ಬೋದು. ನಿಮಗೂ ಖಂಡಿತ ಇಷ್ಟ ಆಗುತ್ತೆ. ಅದಕ್ಕೋಸ್ಕರ ವೀಡಿಯೋನ ಕಂಪ್ಲೀಟಾಗಿ ನೋಡಿ ಆ್ಯಂಡ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ ಅಂತ ಹೇಳ್ತಾ ಬನ್ನಿ ಸ್ನೇಹಿತರೆ, ಇವತ್ತು ನೋಡೋಣ, ಸ್ಟಾರ್ಟ್ ಮಾಡೋಣ. Hello, welcome to my channel. ನಾನು ವಿನು ಅಂತ. ನಮ್ಮ ಲೈಫಲ್ಲಿ ಇಪ್ಪತ್ತನೇ ವರ್ಷ ಅಥವಾ ಇಪ್ಪತ್ತನೇ ವಯಸ್ಸು ಅನ್ನೋಂಥದ್ದು ತುಂಬಾ ಪವರ್ಫುಲ್ ಆ್ಯಂಡ್ ತುಂಬಾ ಎನರ್ಜೆಟಿಕ್ ಆಗಿರುವಂಥ ಏಜ್ ಅಂತಲೇ ಹೇಳ್ಬೋದು. ಯಾಕಂತಂದರೆ ಆ ಟೈಮಲ್ಲಿ ನಮಗಿರುವಂಥ ಎನರ್ಜಿ ಯಾವುದೇ ವಯಸ್ಸಲ್ಲೂ ಕೂಡ ಇರಲ್ಲ. ಅದೇ ಕಾರಣಕ್ಕೇ ನಮ್ಮ ಲೈಫಲ್ಲಿ ನಾವು ಇಪ್ಪತ್ತನೇ ವಯಸ್ಸಲ್ಲಿ ಇದ್ದೀವಿ ಅಥವಾ ಇಪ್ಪತ್ತು ವಯಸ್ಸು ದಾಟಿದ್ದೀವಿ ಅಂತಂದರೆ ಏನು ವಿಷಯಗಳನ್ನ ಗಮನಿಸಬೇಕಾಗತ್ತೆ, ಹಾಗೆ ಯಾವ ವಿಷಯಗಳನ್ನ ಕಲಿಬೇಕಾಗತ್ತೆ ಅನ್ನೋದ್ರ ಬಗ್ಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ಯಾಕಂತಂದರೆ ನಮ್ಮ ಲೈಫಲ್ಲಿ ನಾವು ಇರೋಂಥ ಹೆಜ್ಜೆಗಳು ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ಯಾವ ವಯಸ್ಸಲ್ಲಿ ನಾವು ಏನು ಮಾಡಬೇಕು, ಏನು ಮಾಡಬಾರ್ದು ಅಂತ ತಿಳ್ಕೊಂಡ್ರೆ ಮಾತ್ರ ನಮ್ಮ ಲೈಫಲ್ಲಿ ನಾವು ತುಂಬಾ ಚೆನ್ನಾಗಿ ಬೆಳೆಯೋಕ್ಕಾಗುತ್ತೆ ಅಂತ ಹೇಳ್ಬೋದು ಸ್ನೇಹಿತರೆ. ಇನ್ನು ತುಂಬ ಲೇಟ್ ಮಾಡದೆ ವಿಷಯನ ಸ್ಟಾರ್ಟ್ ಮಾಡೋಣ. ಒಂದನೇ ವಿಷಯ ಏನು ಅಂತಂದರೆ, ನಮಗೆ ನಾವು ಜಾಸ್ತಿ ಟೈಮ್ ಕೊಡಬೇಕಾಗಿತ್ತು ಅಂತ ಹೇಳ್ಬೋದು. ಅಂದರೆ ನಾವು ಇನ್ನೊಬ್ಬರಿಗೆ ಜಾಸ್ತಿ ಟೈಮ್ ಕೊಟ್ವಿ ಮತ್ತು ಇನ್ನೊಬ್ಬರಿಗೆ ಜಾಸ್ತಿ ಟೈಮ್ನ ಥಿಂಕ್ ಮಾಡೋದಕ್ಕೆ ನಾವು ತೊಗೊಂಡಿವಿ ಅಂತ ಹೇಳ್ಬೋದು. ಅವ್ರು ಏನು ಮಾಡ್ತಾ ಇದ್ದಾರೇನೋ, ಅಥವಾ ಫ್ರೆಂಡ್ಸ್ ಏನು ಮಾಡ್ತಾ ಇದ್ದಾರೇನೋ, ಅಥವಾ ಆ ಹುಡುಗಿ ಯಾವ ಥರ ಈಗ ಇದ್ದಾಳೇನೋ, ಅಥವಾ ನನ್ನ ಲೈಫಲ್ಲಿ ನಾನು ಏನು ಮಾಡ್ತಾ ಇದ್ದೀನೇನೋ, ಅಥವಾ ಏನು ಮಾಡಬೇಕಿತ್ತೇನೋ, ಅಥವಾ ಇನ್ನೊಬ್ರು ಯಾವ ಥರ ಥಿಂಕ್ ಮಾಡ್ತಾ ಇದ್ದಾರೆ, ಯಾವ ಥರ ಬದುಕ್ತಾ ಇದ್ದಾರೆ ಅನ್ನೋದ್ರ ಬಗ್ಗೆ ನಾವು ಜಾಸ್ತಿ ಥಿಂಕ್ ಮಾಡಿದ್ವಿ ಹೊರತಾಗಿ ನಮಗೆ ನಾವು ಜಾಸ್ತಿ ಟೈಮ್ ಕೊಡಲಿಲ್ಲ ಅಂತ ಹೇಳ್ಬೋದು ಸ್ನೇಹಿತರೆ. ಇದರಿಂದ ನಾವೇನು ಕಳ್ಕೊಂಡಿವಿ ಅಂತಂದರೆ ನಮ್ಮ ಕಾನ್ಫಿಡೆನ್ಸು ಅಥವಾ ಸೆಲ್ಫ್ ಬಿಲೀಫ್ ಅನ್ನೋದನ್ನು ನಾವು ತುಂಬಾ ಕಳ್ಕೊಂಡಿದ್ದೀವಿ. ಯಾಕಂತಂದರೆ ನಮಗೆ ನಾವು ಜಾಸ್ತಿ ಟೈಮ್ ಕೊಟ್ಟಿಲ್ಲ ಮತ್ತು ನಮಗೆ ಜೊತೆ ನಮಗೆ ಒಳ್ಳೆ ಕನೆಕ್ಷನ್ ಇಲ್ಲ ಅಂತಂದರೆ ನಾವು ಮುಂದೆ ಫ್ಯೂಚರಲ್ಲಿ ತುಂಬಾ ಚೆನ್ನಾಗಿ ಬದುಕಕ್ಕೆ ಸಾಧ್ಯ ಆಗಲ್ಲ ಅಂತ ಹೇಳ್ಬೋದು. ಆ್ಯಂಡ್ ನಮಗೆ ಒಂದು ಒಳ್ಳೆ ಕಾನ್ಫಿಡೆನ್ಸ್ ಇಲ್ಲ ಅಂತಂದರೆ ನಾವು ಮುಂದೆ ಏನು ಮಾಡಬೇಕು ಅನ್ನೋದು ಕೂಡ ಕ್ಲಾರಿಟಿ ಇರಲ್ಲ. ಸೊ ಆ ಕಾರಣಕ್ಕೋಸ್ಕರ ಇನ್ನು ಮುಂದೆ ನೀವು ಇಪ್ಪತ್ತನೇ ವಯಸ್ಸಲ್ಲಿ ಸ್ಟಾರ್ಟ್ ಮಾಡ್ತಾ ಇದ್ದೀರ ಅಂತಂದರೆ ಆದಷ್ಟು ನಿಮಗೆ ನೀವು ಜಾಸ್ತಿ ಟೈಮ್ ಕೊಡೋದನ್ನು ಕಲೀರಿ. ಆ್ಯಂಡ್ ಇನ್ನೊಬ್ಬರಿಗೆ ಜಾಸ್ತಿ ಥಿಂಕ್ ಮಾಡೋಕೆ ಹೋಗ್ಬೇಡಿ ಸ್ನೇಹಿತರೆ. ಅದರಲ್ಲೂ ಕೂಡ ಇನ್ನೊಬ್ಬರಿಗೆ ನಾವು ಯಾಕೆ ಜಾಸ್ತಿ ಟೈಮ್ ಕೊಡಬಾರ್ದು ಅಂತಂದರೆ ಸುಮ್ಮನೆ ಟೈಮ್ ಕೊಡ್ತಾ ಇರ್ತೀವಿ. ಅವ್ರು ಯಾವುದೇ ಕೆಲಸ ಮಾಡಲಿ, ಯಾವುದೇ ಕೆಲಸ ಮಾಡದೇ ಇರಲಿ, ಅಥವಾ ನಾವೇನೇ ಮಾಡಿದ್ರು ಮಾಡದೇ ಇದ್ರೂ ಕೂಡ ಇನ್ನೊಬ್ಬರನ್ನ ಸೇರಿಸ್ಕೊಳ್ಳೋದು ಅಥವಾ ಇನ್ನೊಬ್ಬರನ್ನ ಕರ್ಕೊಂಡು ಹೋಗೋದು, ಅಥವಾ ಇನ್ನೊಬ್ಬರಲ್ಲಿ ಇರ್ತಾರೆ ನಾವು ಅಲ್ಲಿ ಹೋಗಿ ಪಾರ್ಟಿ ಮಾಡೋವಂಥದ್ದು, ಅಥವಾ ಇನ್ನೊಬ್ಬರಿಗೆ ನಾವು ಜಾಸ್ತಿ ಪ್ಲೆಜರ್ ಕೊಡ್ತಾ ಇದೀವಿ ಅಂತ ಹೇಳ್ಬೋದು. ಸೊ ಅದನ್ನು ಸ್ವಲ್ಪ ಕಮ್ಮಿ ಮಾಡಿದಾಗ ನಮ್ಮ ಲೈಫಲ್ಲಿ ನಾವೇನು ಮತ್ತು ನಮ್ಮ ವ್ಯಾಲ್ಯೂ ಏನು ಅನ್ನೋದು ನಮಗೆ ಅರ್ಥ ಆಗ್ತಾ ಹೋಗುತ್ತೆ ಸ್ನೇಹಿತರೆ. ಅದೇ ಕಾರಣಕ್ಕೋಸ್ಕರ ಇಪ್ಪತ್ತನೇ ವಯಸ್ಸಲ್ಲಿ ಆದಷ್ಟು ಜಾಸ್ತಿ ಜನಕ್ಕೆ ನಾವು ವ್ಯಾಲ್ಯೂ ಕೊಡದೆ ನಮಗೆ ನಾವು ವ್ಯಾಲ್ಯೂ ಕೊಡಬೇಕಾಗತ್ತೆ. ಆವಾಗ ಮಾತ್ರ ನಮ್ಮ ಲೈಫಲ್ಲಿ ನಾವು ತುಂಬ ಚೆನ್ನಾಗಿ ಕಾನ್ಫಿಡೆನ್ಸ್ನ ಗೇನ್ ಮಾಡೋಕ್ಕಾಗುತ್ತೆ. ಅದರಿಂದ ಮಾತ್ರ ನಮ್ಮ ಸೆಲ್ಫ್ ಬಿಲೀಫ್ ಅನ್ನೋದು ತುಂಬಾ ಚೆನ್ನಾಗಿ ಬೆಳೆಯುತ್ತೆ ಅಂತ ಹೇಳ್ಬೋದು. ಇಪ್ಪತ್ತನೇ ವಯಸ್ಸಲ್ಲಿ ನಾನು ಮಾಡಿರೋಂಥ ಒಂದು ದಡ್ಡತನ ಏನಂತಂದರೆ ತುಂಬಾ ಓವರ್ ಥಿಂಕ್ ಮಾಡಿದ್ದೀನಿ, ತುಂಬಾ ಅಂದರೆ ತುಂಬಾ ಅಂತ ಹೇಳ್ಬೋದು. ಆ್ಯಂಡ್ ನೀವು ಕೂಡ ಅದೇ ಥರ ಮಾಡಿರ್ತೀರ ಲೈಫಲ್ಲಿ. ಈಗ ನಾವು ಏನೋ ಒಂದು ಮಾಡಿದ್ವಿ ಅಥವಾ ಏನೇ ಮಾಡದೇ ಇರಲಿ, ಸುಮ್ಮನೆ ಅದು ಹೇಗಾಗುತ್ತೆ, ಇದೇಗಾಗುತ್ತೆ, ಅಥವಾ ಅದ್ಯಾಕಾಗುತ್ತೆ, ಇದ್ಯಾಕಾಗುತ್ತೆ, ಅಥವಾ ನಾನು ಮಾಡೋವಂಥದ್ದು ಏನಾದರೂ ಫೇಲ್ ಆದರೆ ಏನು ಮಾಡೋದು, ಅಥವಾ ನಾನು ಕಲಿಯುವಂಥದ್ದು ಏನಾದರೂ ಫೇಲ್ ಆದರೆ ಏನು ಮಾಡೋದು, ಅಥವಾ ನನಗೆ ಏನೋ ಒಂದು ಮಾಡ್ಬೇಕು ಅಂದ್ಕೊಂಡಿದ್ದೀನಿ ಬಟ್ ಅದು ಏನಾಗುತ್ತೋ ಏನೋ, ಅಥವಾ ಸುಮ್ಮನೆ ಕೂತ್ಕೊಂಡಿದ್ರೆ ಕೂಡ ನನ್ನ ಲೈಫ್ ಯಾಕೆ ಹಿಂಗಿದೆ, ನಾನು ಯಾಕೆ ಹಿಂಗೆ ಬದುಕ್ತಾ ಇದ್ದೀನಿ, ನಮ್ಮ ಪೇರೆಂಟ್ಸ್ ಯಾಕೆ ಹಿಂಗಿದ್ದಾರೆ, ನಂಗೆ ಯಾಕೆ ಸಪೋರ್ಟ್ ಇಲ್ಲ, ಮತ್ತು ನಾನು ಅಲ್ಲಿ ಹೋದರೂ ಕೂಡ ನಂಗೆ ಯಾಕೆ ತುಂಬಾ ಕೆಟ್ಟದಾಗ್ತಾಯಿದೆ, ಅಥವಾ ಯಾಕೆ ನನ್ನ ಲೈಫಲ್ಲಿ ಇನ್ನೂ ಒಳ್ಳೇದಾಗ್ತಾ ಇಲ್ಲ, ಈ ಥರ ನಾವು ನೆಗೆಟಿವ್ ಆಗಿ ಥಿಂಕ್ ಮಾಡಿದಾಗ ಏನಾಗುತ್ತೆ, ನಮ್ಮ ಲೈಫಲ್ಲಿ ನಮಗೆ ನಮ್ಮ ಬಗ್ಗೆ ಗೊತ್ತಾಗಲ್ಲ, ನಮ್ಮ ಎನರ್ಜಿ ಮತ್ತು ನಮ್ಮ ಪವರ್ ಏನೋ ಗೊತ್ತಾಗಲ್ಲ. ಇದರಿಂದನೇ ನಮ್ಮ ಲೈಫಲ್ಲಿ ನಾವು ತುಂಬ ವಿಷಯಗಳನ್ನ ಕಳ್ಕೊತಾ ಇರ್ತೀವಿ. ಅದಕ್ಕೂ ಜಾಸ್ತಿ ನಮ್ಮ ಮೈಂಡ್ ಅನ್ನೋಂಥದ್ದೊಂದು ತುಂಬಾ ಕಸದ ತೊಟ್ಟಿ ಥರ ಆಗಿರುತ್ತೆ ಅಂತ ಹೇಳ್ಬೋದು. ಇದರಿಂದ ನಮ್ಮ ಲೈಫಲ್ಲಿ ಯಾವ ಥರ ಬ್ಯಾಡ್ ಇಂಪ್ಯಾಕ್ಟ್ ಆಗಿದೆ ಅಂತಂದರೆ, ಆವಾಗಲೇ ನಾವೇನಾದರೂ ಪಾಸಿಟಿವ್ ಆಗಿ ಥಿಂಕ್ ಮಾಡಿಬಿಟ್ಟಿದ್ರೆ ನಮ್ಮ ಲೈಫಲ್ಲಿ ಇವಾಗ ತುಂಬ ಚೆನ್ನಾಗಿರೋಂಥ ಚೇಂಜಸ್ ಆಗ್ತಾಯಿತ್ತು ಆ್ಯಂಡ್ ತುಂಬ ಪಾಸಿಟಿವ್ ಆಗಿ ನಾವು ಲೈಫನ್ನು ಕಟ್ಕೋಬೋದಾಗಿತ್ತು ಸ್ನೇಹಿತರೆ. ಅದೇ ಕಾರಣಕ್ಕೋಸ್ಕರ ಆದಷ್ಟು ಪಾಸಿಟಿವ್ ಆಗಿ ಥಿಂಕ್ ಮಾಡ್ತಾ ಬನ್ನಿ. ನೀವೀಗ ಇಪ್ಪತ್ತನೇ ವಯಸ್ಸಲ್ಲಿದ್ದೀರಾ ಅಂತಂದರೆ ಆದಷ್ಟು ನಿಮ್ಮ ಬಗ್ಗೆ ಜಾಸ್ತಿ ಪಾಸಿಟಿವ್ ಆಗಿ ಥಿಂಕ್ ಮಾಡಿ ಹೊರತಾಗಿ ಓವರ್ ಥಿಂಕ್ ಮಾಡೋದನ್ನು ಸ್ವಲ್ಪ ಕಮ್ಮಿ ಮಾಡ್ತಾ ಬನ್ನಿ. ಇದು ನಿಮ್ಮ ಲೈಫಲ್ಲಿ ತುಂಬಾ ಬ್ಯಾಡ್ ಇಂಪ್ಯಾಕ್ಟ್ನ ಕ್ರಿಯೇಟ್ ಮಾಡುತ್ತೆ ಅಂತಲೇ ಹೇಳ್ಬೋದು. ಅದಕ್ಕೋಸ್ಕರ ಈ ಒಂದು ಟಿಪ್ನ ಫಾಲೋ ಮಾಡಿ ಅಂತಲೇ ಹೇಳ್ತೀನಿ. ನಮ್ಮ ಇಪ್ಪತ್ತನೇ ವಯಸ್ಸಲ್ಲಿ ನಾವು ಮಾಡ್ದಿರೋಂಥ ಒಂದು ತಪ್ಪು ಏನಂತಂದರೆ, ಕರಿಯರ್ ಸ್ಕಿಲ್ಸ್ ಅಂದ್ರೆ ಏನು ಮತ್ತು ಲೈಫ್ ಮ್ಯಾನೇಜ್ಮೆಂಟ್ ಅಂದರೆ ಏನು ಅಥವಾ ಪರ್ಸ್ನಾಲಿಟಿ ಗ್ರೋತ್ ಅಂದರೆ ಏನು ಅನ್ನೋದನ್ನು ಅರ್ಥ ಮಾಡ್ಕೊಳ್ಳದೆ ನಾವೇನು ಮಾಡಿದ್ವಿ, ತುಂಬಾ ಬೇಕು ಬೇಡದಿರೋಂಥ ವಿಷಯಗಳನ್ನ ಕಲಿತು ಎಷ್ಟೋ ವಿಷಯಗಳನ್ನ ಸುಮ್ಮನೆ ವೇಸ್ಟ್ ಮಾಡಿದ್ವಿ ಅಂತ ಹೇಳ್ಬೋದು. ಆ್ಯಂಡ್ ಸುಮ್ಮನೆ ಕಲ್ತಿದ್ದೀವಿ ಕೆಲವೊಂದು ವಿಷಯಗಳನ್ನಂತೂ ಸುಮ್ಮನೆ ಟ್ರೈ ಮಾಡೋಣ ಅಥವಾ ಏನೋ ನೋಡೋಣ ಅಥವಾ ಯಾವುದೋ ಒಂದು ಟೈಮ್ ಪಾಸ್ನೇ ಮಾಡೋಣ ಅಂದ್ಕೊಂಡು ಏನು ಮಾಡಿದ್ದೀವಿ, ಸುಮ್ಮನೆ ಟೈಮ್ನ ಹಾಗೆ ವೇಸ್ಟ್ ಮಾಡಿದ್ದೀವಿ. ಅದೇ ಟೈಮಲ್ಲಿ ನಾವೇನಾದರೂ ತುಂಬ ಚೆನ್ನಾಗಿ ಕರಿಯರ್ ಸ್ಕಿಲ್ಸು ಮತ್ತು ಲೈಫ್ ಸ್ಕಿಲ್ಸ್ನ ಕಲ್ತಿದ್ರೆ ಅಥವಾ ಒಳ್ಳೆ ಹ್ಯಾಬಿಟ್ಸ್ನ ಏನಾದರೂ ಕಲ್ತಿದ್ರೆ ಈಗ ನಾವು ತುಂಬ ಚೆನ್ನಾಗಿ ಬೆಳಿಬೋದಾಗಿತ್ತು. ಆ್ಯಂಡ್ ಈಗ ನಾವು ತುಂಬ ಚೆನ್ನಾಗಿ ನಮ್ಮ ಲೈಫನ್ನು ನಾವು ಕಟ್ಕೋಬೋದಾಗಿತ್ತು ಸ್ನೇಹಿತರೆ. ಯಾಕೆ ಅದಷ್ಟು ಇಂಪಾರ್ಟೆಂಟ್ ಆಗುತ್ತೆ ಅಂತಂದರೆ, ಈ ಇಪ್ಪತ್ತನೇ ವಯಸ್ಸಲ್ಲ ತುಂಬ ವಿಷಯಗಳನ್ನ ಕಲಿತಾ ಇರ್ತೀವಿ, ತುಂಬ ವಿಷಯಗಳನ್ನ ಎಕ್ಸ್ಪ್ಲೋರ್ ಮಾಡ್ತಾ ಇರ್ತೀವಿ ಅಂತ ಹೇಳ್ಬೋದು. ಆ ವಯಸ್ಸಲ್ಲೇ ನಾವು ಕರೆಕ್ಟಾಗಿರೋಂಥ ವಿಷಯಗಳನ್ನ ಕಲಿತ್ರೆ ಮುಂದೆ ನಮ್ಮ ಫ್ಯೂಚರನ್ನು ತುಂಬ ಚೆನ್ನಾಗಿ ಬಿಲ್ಡ್ ಮಾಡ್ಕೊಳ್ಳೋಕೆ ಸಾಧ್ಯ ಆಗುತ್ತೆ ಅಂತ ಹೇಳ್ಬೋದು. ಯಾಕಂತಂದರೆ ನಮ್ಮ ಇಪ್ಪತ್ತನೇ ವಯಸ್ಸಲ್ಲಿ ನಾವೇನು ಕಲ್ತಿದ್ದೀವಿ ಅದು ತುಂಬಾ ಚೆನ್ನಾಗಿ ನಮಗೆ ನೆನಪಿರುತ್ತೆ, ತುಂಬಾ ಚೆನ್ನಾಗಿ ನಾವು ಅದನ್ನು ಎಕ್ಸ್ಪ್ಲೋರ್ ಮಾಡ್ಬೋದಾಗುತ್ತೆ ಆ್ಯಂಡ್ ತುಂಬ ಚೆನ್ನಾಗಿ ನಾವು ಅದ್ರ ಬಗ್ಗೆ ಈಗಲೂ ಕೂಡ ವರ್ಕ್ ಮಾಡ್ಬೋದು. ಅದಕ್ಕೋಸ್ಕರ ಇಪ್ಪತ್ತನೇ ವಯಸ್ಸಲ್ಲಿ ಆದಷ್ಟು ಲೈಫ್ ಸ್ಕಿಲ್ಸ್ ಮತ್ತು ಕರಿಯರ್ ಸ್ಕಿಲ್ಸ್ ಕಲಿಯೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ ಅಂತಲೇ ಹೇಳ್ತೀನಿ. ನಮ್ಮ ಇಪ್ಪತ್ತನೇ ವಯಸ್ಸಲ್ಲಿ ನಮಗಿರೋಂಥ ಒಂದು ಪ್ರಾಬ್ಲಮ್ ಏನಂತಂದರೆ, ಹಣ ಅಥವಾ ಮನಿ ಮ್ಯಾನೇಜ್ಮೆಂಟ್ ಅನ್ನೋದು ತುಂಬಾ ನಾಲೆಜ್ ಇಲ್ಲದೆ ಇರೋವಂಥದ್ದು. ಆವಾಗ ನಮ್ಗೆ ಏನಾದರೂ ಮನಿ ಮ್ಯಾನೇಜ್ಮೆಂಟ್ ಅನ್ನೋದು ಗೊತ್ತಿತ್ತು ಅಥವಾ ಮನಿ ಮ್ಯಾನೇಜ್ಮೆಂಟ್ ಯಾವ ಥರ ಮಾಡೋದು ಅಂತ ಗೊತ್ತಿದ್ದರೆ ನಾವೀಗ ಫ್ಯೂಚರಲ್ಲಿ ಎಷ್ಟೋ ಮನಿ ಸೇವ್ ಮಾಡ್ಬೋದಿತ್ತು ಆ್ಯಂಡ್ ಎಷ್ಟೋ ಮನಿನ ನಾವು ಉಳಿಸ್ಕೋಬೋದಾಗಿತ್ತು. ಅದೇ ಮನಿಯಿಂದ ನಾವೀಗ ಎಷ್ಟೋ ಇನ್ವೆಸ್ಟ್ಮೆಂಟ್ ಮಾಡಿ ಅಥವಾ ಆವಾಗಲೇ ಇನ್ವೆಸ್ಟ್ಮೆಂಟ್ ಮಾಡಿದರೆ ಈಗ ತುಂಬಾ ಚೆನ್ನಾಗಿರೋಂಥ ಅಮೌಂಟ್ ಆಗ್ತೈತೆ ಅಂತ ಹೇಳ್ಬೋದು. ಅದೇ ಕಾರಣಕ್ಕೋಸ್ಕರ ಸ್ನೇಹಿತರೆ, ಆದಷ್ಟು ಸ್ವಲ್ಪ ಸ್ವಲ್ಪ ಮನಿನ ಸೇವ್ ಮಾಡುವಂಥದ್ದು ಅಥವಾ ಮನಿ ಮ್ಯಾನೇಜ್ಮೆಂಟ್ ಅಂದರೆ ಏನು ಮತ್ತು ಮನಿನ ಯಾವ ಥರ ಇನ್ವೆಸ್ಟ್ ಮಾಡೋದು, ಯಾವುದ್ರ ಮೇಲೆ ಇನ್ವೆಸ್ಟ್ ಮಾಡೋದು ಆ್ಯಂಡ್ ಫ್ಯೂಚರಲ್ಲಿ ಮನಿನ ಯಾವ ಥರ ನಾವು ಕಾಪಾಡ್ಕೋಬೇಕು ಅನ್ನೋದನ್ನು ಸ್ವಲ್ಪ ತಿಳ್ಕೊಳ್ಳೋಕೆ ಸ್ಟಾರ್ಟ್ ಮಾಡಿ. ಯಾಕಂತಂದರೆ ನಮ್ಮ ಫ್ಯೂಚರಲ್ಲಿ ನಮಗೆ ಹಣ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಅದರಲ್ಲೂ ಕೂಡ ಯಾವ ಥರ ಮುಂದೆ ಆಗುತ್ತೆ ಅಂತಂದರೆ, ನಮ್ಮ ಲೈಫಲ್ಲಿ ಕೆಲವೊಮ್ಮೆ ಯಾವುದೇ ಕೆಲಸ ಸಿಗದೇ ಇದ್ದರೂ ಕೂಡ ನಡೆಯುತ್ತೆ ಬಿಡು ಅನ್ನೋ ಥರ ನಾವು ಬದುಕಬೇಕಾಗತ್ತೆ. ಆವಾಗ ಮಾತ್ರ ನಮ್ಮ ಲೈಫಲ್ಲಿ ನಾವೆಲ್ಲ ಥರ ವಿಷಯಗಳನ್ನ ಕಾನ್ಫಿಡೆನ್ಸ್ ತೊಗೊಂಡು ಹೋಗಕ್ಕೆ ಸಾಧ್ಯ ಆಗುತ್ತೆ ಅಂತ ಹೇಳ್ಬೋದು. ನಮ್ಮ ಇಪ್ಪತ್ತನೇ ವಯಸ್ಸಲ್ಲಿ ನಾವು ಮಾಡಿರುವಂಥ ಒಂದು ಮಿಸ್ಟೇಕ್ ಏನಂತಂದರೆ, ಎಮೋಷ್ನಲಿ ತುಂಬಾ ಅಟ್ಯಾಚ್ಡ್ ಆಗಿರ್ತಿದ್ವಿ, ತುಂಬಾ ಕನೆಕ್ಟೆಡ್ ಆಗಿರ್ತೀವಿ ಇನ್ನೊಬ್ಬರಿಗೆ ಅಂತ ಹೇಳ್ಬೋದು. ಅದರಲ್ಲೂ ಕೂಡ ಕೆಲವೊಮ್ಮೆ ಹೆಂಗಿರುತ್ತೆ ಅಂದರೆ, ನಮ್ಮ ಬಗ್ಗೆ ನಮಗೆ ತುಂಬಾ ನಾಲೆಜ್ ಇಲ್ಲದೆ ಇರೋ ಥರ ಆಗುತ್ತೆ. ಮತ್ತು ನಾವೇನು ಮಾಡ್ತಾ ಇದ್ದೀವಿ, ನಾವು ಯಾವುದಕ್ಕೆ ಎಮೋಷ್ನಲ್ ಆಗಿದ್ದೀವಿ ಅಥವಾ ನಮ್ಮ ಪರ್ಸನಾಲಿಟಿನ ಯಾವ ಥರ ಗ್ರೋತ್ ಮಾಡ್ಕೋಬೇಕು ಅನ್ನೋದಕ್ಕಿಂತ ನಮ್ಮ ಪರ್ಸನಾಲಿಟಿನ ಯಾವ ಥರ ನಾವು ಹಾಳು ಮಾಡ್ಕೋಬೇಕು ಅನ್ನೋದ್ರ ಕಡೆನೇ ಜಾಸ್ತಿ ಗಮನ ಕೊಟ್ಟಿದ್ದೀವಿ ಹೊರತಾಗಿ ಆವಾಗ ಎಂಪಥೆಟಿಕ್ ಆಗಿ ಬದುಕೋದು ಅಂದರೆ ಏನು ಮತ್ತು ಸ್ಟ್ರಾಂಗ್ ರಿಲೇಷನ್ಶಿಪ್ನ ಯಾವ ಥರ ಬಿಲ್ಡ್ ಮಾಡೋದು ಅನ್ನೋದು ಗೊತ್ತಿಲ್ಲದೆ ಇರೋ ಕಾರಣಕ್ಕೇ ತುಂಬಾ ಈಗ ನಾವು ಸಫರ್ ಮಾಡ್ತಾ ಇದ್ದೀವಿ.
ಇದಕ್ಕೆ ಮೇನ್ ರೀಸನ್ ಏನಂತಂದರೆ, ನಮ್ಮ ಬಗ್ಗೆ ನಾವು ತುಂಬಾ ಎಮೋಷ್ನಲಿ ಕನೆಕ್ಟೆಡ್ ಆಗಿರ್ತಿದ್ವಿ, ಇನ್ನೊಬ್ರಿಗೂ ಕೂಡ ತುಂಬಾ ಜಾಸ್ತಿ ನಾವು ಕನೆಕ್ಟೆಡ್ ಆಗಿರ್ತೀವಿ ಅಂತ ಹೇಳ್ಬೋದು. ಯಾಕಂತಂದರೆ ಕೆಲವೊಂದು ಫ್ರೆಂಡ್ಸ್ನ ಅನ್ಕೋತಾ ಇರ್ತೀವಿ, ಆ ಫ್ರೆಂಡ್ಸ್ನ ನಾವು ಉಳ್ಸ್ಕೋಬೇಕಾಗಿತ್ತು, ಅಥವಾ ಆ ಗರ್ಲ್ ಫ್ರೆಂಡ್ನ ಉಳ್ಸ್ಕೋಬೇಕಾಗಿತ್ತು, ಅಥವಾ ಅವ್ರ ಬಗ್ಗೆ ನಾನು ಕರೆಕ್ಟಾಗಿ ಅರ್ಥ ಮಾಡ್ಕೋಬೇಕಾಗಿತ್ತು, ಅಥವಾ ನನ್ನ ಬಗ್ಗೆ ನಾನು ಸರಿಯಾಗಿ ಅರ್ಥ ಮಾಡ್ಕೊಂಡು ನಾನು ಬಿಹೇವ್ ಮಾಡಿದರೆ ತುಂಬ ಚೆನ್ನಾಗಿರ್ತಾ ಇತ್ತಲ್ಲ ಅಂತ ಅನ್ಕೋತಾ ಇರ್ತೀವಿ ಅಂತ ಹೇಳ್ಬೋದು. ಯಾಕಂತಂದರೆ ಆವಾಗ ನಾವು ಸರಿಯಾಗಿ ಥಿಂಕ್ ಮಾಡಿ ನಮ್ಮ ಲೈಫನ್ನು ನಾವು ಕರೆಕ್ಟಾಗಿ ಹ್ಯಾಂಡಲ್ ಮಾಡಿದರೆ ಅಥವಾ ನಮ್ಮ ಎಮೋಷನ್ಸ್ನ ನಾವು ಹ್ಯಾಂಡಲ್ ಮಾಡಿದರೆ ಈಗ ತುಂಬ ಚೆನ್ನಾಗಿರುವಂಥ ಫ್ರೆಂಡ್ಸ್ ನಮಗೆ ಉಳಿತಾ ಇದ್ರು ಆ್ಯಂಡ್ ತುಂಬ ಚೆನ್ನಾಗಿರುವಂಥ ಜನರನ್ನ ನಾವು ಉಳಿಸ್ಕೋಬೋದಾಗಿತ್ತು ಸ್ನೇಹಿತರೆ. ಅದೇ ಕಾರಣಕ್ಕೋಸ್ಕರ ಆದಷ್ಟು ಜಾಸ್ತಿ ನಿಮ್ಮ ಬಗ್ಗೆ ನೀವು ತಿಳ್ಕೊಳ್ಳೋಕೆ ಸ್ಟಾರ್ಟ್ ಮಾಡಿ ಆ್ಯಂಡ್ ಇನ್ನೊಬ್ಬರಿಗೆ ನೀವು ಎಂಪತಿ ತೋರಿಸೋದು ಹೇಗೆ, ಮತ್ತು ಸ್ಟ್ರಾಂಗ್ ರಿಲೇಷನ್ಶಿಪ್ನ ಬಿಲ್ಡ್ ಮಾಡೋದು ಹೇಗೆ ಆ್ಯಂಡ್ ಅದನ್ನು ಮೇಂಟೈನ್ ಮಾಡೋದು ಹೇಗೆ ಅನ್ನೋದನ್ನು ಸ್ವಲ್ಪ ಅರ್ಥ ಮಾಡ್ಕೊಂಡ್ರೆ ನಿಮ್ಮ ಫ್ರೆಂಡ್ಸ್ ಆಗಿರ್ಬೋದು ಮತ್ತು ಗರ್ಲ್ ಫ್ರೆಂಡ್ಸ್ ಆಗಿರ್ಬೋದು ಅಥವಾ ಜಾಸ್ತಿ ನಿಮಗೆ ಅಟ್ಯಾಚ್ಡ್ ಆಗಿರುವಂಥ ಪರ್ಸನ್ಸ್ನ ತುಂಬ ಚೆನ್ನಾಗಿ ನಾವು ಉಳ್ಸ್ಕೊಳ್ಳೋಕೆ ಸಾಧ್ಯ ಆಗುತ್ತೆ ಅಂತ ಹೇಳ್ಬೋದು. ಅದಕ್ಕೋಸ್ಕರ ಈ ಒಂದು ಟಿಪ್ನ ಫಾಲೋ ಮಾಡೋದನ್ನು ಮರಿಬೇಡಿ. ನಮ್ಮ ಇಪ್ಪತ್ತನೇ ವಯಸ್ಸಲ್ಲಿ ನಾವು ಮಾಡಿರೋಂಥ ಒಂದು ಮಿಸ್ಟೇಕ್ ಏನಂತಂದರೆ ಸ್ನೇಹಿತರೆ, ನಮ್ಮ ಲೈಫಲ್ಲಿ ಹೆಲ್ತ್ ಅಂದರೆ ಏನು, ಮತ್ತು ನ್ಯೂಟ್ರಿಷನ್ಸ್ ಅಂದರೆ ಏನು, ಹಾಗೆ ಎಕ್ಸಸೈಸ್ ಯಾಕೆ ಮಾಡಬೇಕಾಗುತ್ತೆ, ಮತ್ತು ಮೆಂಟಲ್ ಹೆಲ್ತ್ ಅನ್ನೋಂಥ ಕಾನ್ಸೆಪ್ಟ್ ಅಂದರೆ ಏನು ಅನ್ನೋದನ್ನು ಅರ್ಥ ಮಾಡ್ಕೊಳ್ಳದೆ ಸುಮ್ಮನೆ ಬೇಕಾಬಿಟ್ಟಿಯಾಗಿ ಬದುಕಿರೋವಂಥದ್ದಾಗಿರ್ಬೋದು, ಅಥವಾ ಬೇಕಾಬಿಟ್ಟಿ ಊಟಗಳನ್ನ ಮಾಡುವಂಥದ್ದಾಗಿರ್ಬೋದು, ಅಥವಾ ಬೇಕಾಬಿಟ್ಟಿ ಜಂಕ್ ಫುಡ್ಸ್ ತಿನ್ನೋದಾಗಿರ್ಬೋದು, ಅಥವಾ ಸುಮ್ಮನೆ ಟೈಮ್ ವೇಸ್ಟ್ ಮಾಡೋವಂಥದ್ದನ್ನು ಮಾಡಿದ್ದೀವಿ ಅಂತ ಹೇಳ್ಬೋದು. ಆವಾಗ ನಾವೇನಾದರೂ ಕರೆಕ್ಟಾಗಿ ಹೆಲ್ತ್ ಅಂದರೆ ಏನು, ಮತ್ತು ನ್ಯೂಟ್ರಿಷನ್ಸ್ ಅಂದರೆ ಏನು, ಹಾಗೆ ಎಕ್ಸಸೈಸ್ ಯಾಕೆ ಮಾಡಬೇಕಾಗತ್ತೆ, ಮತ್ತು ಮೆಂಟಲ್ ಹೆಲ್ತ್ ಅನ್ನೋಂಥ ಕಾನ್ಸೆಪ್ಟನ್ನ ನಾವು ಕರೆಕ್ಟಾಗಿ ಅರ್ಥ ಮಾಡ್ಕೊಂಡಿದ್ರೆ ಈಗ ನಮ್ಮ ಪರ್ಸನಾಲಿಟಿ ಅನ್ನೋದು ಯಾವುದೇ ಲೆವೆಲಲ್ಲಿ ಇರ್ತಿತ್ತು ಆ್ಯಂಡ್ ಹೆಲ್ತ್ ನಮ್ಮ ಹೆಲ್ತ್ ಅನ್ನೋಂಥದ್ದು ತುಂಬ ಚೆನ್ನಾಗಿ ಬಿಲ್ಡ್ ಆಗ್ತಾಯಿತ್ತು ಅಂತ ಹೇಳ್ಬೋದು. ಅದೇ ಕಾರಣಕ್ಕೇ ಈಗ ತುಂಬಾ ನಾವು ಸಫರ್ ಮಾಡ್ತಾ ಇದ್ದೀವಿ ಆ್ಯಂಡ್ ತುಂಬಾ ಒದ್ದಾಡ್ತಾ ಇದ್ದೀವಿ. ಕೆಲವೊಂದು ಜ್ವರಗಳು ಬಂತು ಅಂತಂದರೆ ತುಂಬಾ ಬೇಗ ಹೋಗುವಂಥದ್ದು ಆಗೋದೇ ಇಲ್ಲ. ಕೆಲವೊಮ್ಮೆ ನೆಗಡಿ ಏನಾದರೂ ಬಂತು ಅಂತಂದರೆ ತುಂಬಾ ಒದ್ದಾಡಬೇಕಾಗತ್ತೆ. ಆ್ಯಂಡ್ ಕೆಲವೊಮ್ಮೆ ಹೆಲ್ತ್ ಇಶ್ಯೂ ಏನಾದರೂ ಆಯಿತು ಅಂತಂದರೆ ತುಂಬಾ ನಾವು ಸಫರ್ ಮಾಡಬೇಕಾಗತ್ತೆ ಸ್ನೇಹಿತರೆ. ಅದೇ ಕಾರಣಕ್ಕೇ ನಾವು ಈಗ ಅನ್ಕೋತಾ ಇರ್ತೀವಿ, ಆವಾಗ ನಾನು ಏನಾದರೂ ಎಕ್ಸಸೈಸ್ ಕರೆಕ್ಟಾಗಿ ಮಾಡಿದರೆ, ಅಥವಾ ಆವಾಗ ನಾನು ಅನ್ಕೊಂಡಂಥ ಗೋಲ್ನ ಕರೆಕ್ಟಾಗಿ ರೀಚ್ ಮಾಡಿದರೆ, ಅಥವಾ ಆವಾಗ ನನ್ನ ಬಾಡಿನ ನಾನು ಏನಾದರೂ ಫಿಟ್ನಾಗಿ ಇಟ್ಕೊಂಡಿದ್ರೆ ಈಗ ಅಷ್ಟೇ ಚೆನ್ನಾಗಿ ನಾನು ಇರ್ತಾ ಇದ್ದೆ, ಅಥವಾ ನನ್ನ ಹೆಲ್ತ್ ಎಷ್ಟು ಚೆನ್ನಾಗಿರ್ತಾ ಇತ್ತು ಅಂತ ಅನ್ಕೋತಾ ಇದ್ದೀವಿ. ಸೊ ಆ ತಪ್ಪನ್ನ ಇನ್ಮೇಲೆ ಮಾಡೋಕ್ಕೆ ಹೋಗ್ಬೇಡಿ. ನೀವೇನಾದರೂ ಇಪ್ಪತ್ತು ವಯಸ್ಸಲ್ಲಿ ಇದ್ದೀರ ಅಂತಂದರೆ ಆದಷ್ಟು ಹೆಲ್ತ್ ಅಂದರೆ ಏನು, ಮತ್ತು ಹೆಲ್ತನ್ನು ಯಾವ ಥರ ಕರೆಕ್ಟಾಗಿ ಇಟ್ಕೋಬೋದು, ಹಾಗೆ ಎಕ್ಸಸೈಸ್ ಯಾಕೆ ಮಾಡಬೇಕಾಗತ್ತೆ, ಮತ್ತು ಮೆಂಟಲ್ ಹೆಲ್ತ್ ಅಂದರೆ ಏನು ಅನ್ನೋದನ್ನು ಕರೆಕ್ಟಾಗಿ ಅರ್ಥ ಮಾಡ್ಕೊಳ್ಳಿ. ಯಾಕಂತಂದರೆ ನಮ್ಮ ಲೈಫಲ್ಲಿ ನಾವು ಹೆಲ್ತಿ ಆಗಿದ್ದರೆ ಮಾತ್ರ ಚೆನ್ನಾಗಿರೋಕ್ಕಾಗತ್ತೆ. ಹೆಲ್ತ್ ಅನ್ನೋದೊಂದು ಚೆನ್ನಾಗಿದ್ದರೆ ಮಾತ್ರ ಎಲ್ಲರೂ ನಮಗೆ ತುಂಬ ಚೆನ್ನಾಗಿರುತ್ತೆ ಅಂತ ಹೇಳ್ಬೋದು. ಇದನ್ನು ಅರ್ಥ ಮಾಡ್ಕೊಂಡ್ರೆ ಮಾತ್ರ ಲೈಫಲ್ಲಿ ಯಾರು ಬೇಕಾದರೂ ತುಂಬ ಚೆನ್ನಾಗಿ ಬದುಕೋಕೆ ಸಾಧ್ಯ ಆಗುತ್ತೆ ಆ್ಯಂಡ್ ಫ್ಯೂಚರ್ನ ತುಂಬ ಚೆನ್ನಾಗಿ ನಾವು ಹೆಲ್ತಿಯಾಗಿ ಇಟ್ಕೊಳ್ಳೋಕೆ ಸಾಧ್ಯ ಆಗುತ್ತೆ ಅಂತ ಹೇಳ್ಬೋದು. ನನ್ನ ಇಪ್ಪತ್ತನೇ ವಯಸ್ಸಲ್ಲಿ ನಾನು ಮಾಡಿರುವಂಥ ಒಂದು ಮಿಸ್ಟೇಕ್ ಏನಂತಂದರೆ, ಇಪ್ಪತ್ತನೇ ವಯಸ್ಸಲ್ಲಿ ಆದಷ್ಟು ಕರೆಕ್ಟಾಗಿ ಒಪಿನಿಯನ್ಸ್ ತೊಗೊಳ್ಳೋದಾಗಿರ್ಬೋದು ಅಥವಾ ಓನ್ ಡಿಸಿಷನ್ ಮೇಕಿಂಗ್ ಅನ್ನೋದು ಗೊತ್ತಿರಲಿಲ್ಲ ಅಂತ ಹೇಳ್ಬೋದು. ಯಾಕಂತಂದರೆ ಯಾರಾದರೂ ಏನಾದ್ರು ಕೇಳಿದ್ರೆ ಕರೆಕ್ಟಾಗಿ ಹೇಳಕ್ಕೆ ಬರ್ತಾ ಇರಲಿಲ್ಲ, ಅಥವಾ ಯಾವುದೋ ಒಂದು ಆಪ್ಷನ್ ಇತ್ತು ಅಂತಂದರೆ ಯಾವುದನ್ನ ಸೆಲೆಕ್ಟ್ ಮಾಡಬೇಕು ಯಾವುದನ್ನ ಸೆಲೆಕ್ಟ್ ಮಾಡಬಾರ್ದು ಕರೆಕ್ಟಾಗಿ ಅರ್ಥ ಆಗ್ತಾ ಇಲ್ಲ ಅಂತ ಹೇಳ್ಬೋದು. ಅದರಲ್ಲೂ ಕೆಲವೊಮ್ಮೆ ಹೆಂಗಾಗ್ತಾ ಇತ್ತು ಅಂತಂದರೆ, ಊಟಕ್ಕೇನು ಬೇಕು ಅಥವಾ ಎಲ್ಲ ಹೋಗೋಣ ಅಂತ ಕೇಳಿದ್ರೆ ನೀವೆಲ್ಲ ಅಂತೀರ ಅಲ್ವೇ, ನೀವೇನು ಬೇಕು ಅದು, ನಿಮ್ಗೆ ಏನಾಗುತ್ತೆ ಅದು ಅಂತ ಈ ಥರ ಹೇಳ್ತಾ ಇದ್ವಿ. ಅಥವಾ ಆವಾಗ ನಮಗೆ ಮೂರು ನಾಲ್ಕು ಏನಾದರೂ ಆಪ್ಷನ್ಸ್ ಬಂತಂತಂದರೆ ಯಾವುದನ್ನು ಸೆಲೆಕ್ಟ್ ಮಾಡಬೇಕು ಅನ್ನೋದು ಕರೆಕ್ಟಾಗಿ ಗೊತ್ತಾಗದಿರೋ ಕಾರಣಕ್ಕೇ ಈಗಲೂ ಕೂಡ ನಾವು ಸಫರ್ ಮಾಡ್ತಾ ಇದ್ದೀವಿ. ಯಾಕಂದರೆ ನಮಗೆ ಆವಾಗಲೇ ಕಾನ್ಫಿಡೆನ್ಸ್ ಇಲ್ಲದಿದ್ದರೆ ನಾವು ಈಗ ಏನು ಮಾಡೋಕ್ಕಾಗಲ್ಲ. ಸೊ ಅದೇ ಕಾರಣಕ್ಕೆ ಆದಷ್ಟು ಹೊಸ ಹೊಸ ವಿಷಯಗಳನ್ನ ಕಲಿತಾ ಬನ್ನಿ ಆ್ಯಂಡ್ ಆದಷ್ಟು ನಿಮ್ಮ ಓನ್ ಡಿಸಿಷನ್ಸ್ ತೊಗೊಳ್ಳೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ ಸ್ನೇಹಿತರೆ. ಯಾಕಂತಂದರೆ ಆವಾಗ ನಾವು ಕರೆಕ್ಟಾಗಿ ಡಿಸಿಷನ್ ತೊಗೊಂಡ್ರೆ ನಮ್ಮ ಫ್ಯೂಚರಲ್ಲಿ ನಾವು ಏನು ಮಾಡಬೇಕು ಮತ್ತು ಏನು ಮಾಡಬಾರ್ದು ಅನ್ನೋದು ಕರೆಕ್ಟಾಗಿ ಅರ್ಥ ಆಗುತ್ತೆ ಅಂತ ಹೇಳ್ಬೋದು.
ಆವಾಗಿನ ಡಿಸಿಷನ್ ನಮ್ಮ ಈಗ ಫ್ಯೂಚರ್ನ ತುಂಬ ಚೆನ್ನಾಗಿ ಡಿಫೈನ್ ಮಾಡುತ್ತೆ ಅಂತ ಹೇಳ್ಬೋದು. ಅದೇ ಕಾರಣಕ್ಕೋಸ್ಕರ ಆದಷ್ಟು ಓನ್ ಆಗಿ ಒಪಿನಿಯನ್ ಕೊಡೋದಾಗಿರ್ಬೋದು ಮತ್ತು ಓನ್ ಡಿಸಿಷನ್ಸ್ ತೊಗೊಳೋದನ್ನು ಪ್ರಾಕ್ಟೀಸ್ ಮಾಡ್ತಾ ಬನ್ನಿ ಸ್ನೇಹಿತರೆ. ಯಾಕೆ ಅದಷ್ಟು ಇಂಪಾರ್ಟೆಂಟ್ ಆಗುತ್ತೆ ಅಂತಂದರೆ, ನಮ್ಮ ಲೈಫಲ್ಲಿ ನಮಗೆ ಇಪ್ಪತ್ತನೇ ವಯಸ್ಸು ಅಂತ ತುಂಬಾ ಎನರ್ಜೆಟಿಕ್ ಆಗಿರುತ್ತೆ ಮತ್ತು ತುಂಬ ಅವಕಾಶಗಳು ನಮಗೆ ಇರುತ್ತೆ ಅಂತ ಹೇಳ್ಬೋದು. ನಾವೇನು ಬೇಕಾದ್ರೂ ಮಾಡ್ಬೋದಾಗಿರುತ್ತೆ, ಏನು ಬೇಕಾದ್ರೂ ಸಾಧನೆಗಳನ್ನ ನಾವು ಅಚೀವ್ಮೆಂಟ್ಸ್ನ ಮಾಡ್ಬೋದಾಗಿರುತ್ತೆ. ಅದೇ ಕಾರಣಕ್ಕೇ ಆದಷ್ಟು ಇಪ್ಪತ್ತನೇ ವಯಸ್ಸಲ್ಲಿ ಓನ್ ಡಿಸಿಷನ್ ತೊಗೊಳೋದಾಗಿರ್ಬೋದು ಅಥವಾ ಓನ್ ಆಗಿ ನಿಮ್ಮ ಒಪಿನಿಯನ್ ತಿಳಿಸೋದಾಗಿರ್ಬೋದು ಸ್ವಲ್ಪ ಸ್ವಲ್ಪ ಮಾಡ್ತಾ ಬನ್ನಿ. ಇದನ್ನ ಯಾಕೆ ನಾವು ಕಲಿಬೇಕಂತಂದರೆ, ನಮ್ಮ ಕಾನ್ಫಿಡೆನ್ಸ್ ಅನ್ನೋದು ಇರೋದೇ ಅಲ್ಲಿ. ನಮ್ಮ ಒಪಿನಿಯನ್ನ ಕರೆಕ್ಟಾಗಿ ನಾವು ಹೇಳ್ದಿದ್ರೆ ಇನ್ನೊಬ್ಬರ ಮುಂದೆ ನಾವು ತುಂಬಾ ವೀಕ್ ಅಂತ ಅನ್ಸ್ಕೋತೀವಿ. ಆವಾಗ ಇನ್ನೊಬ್ರು ನಮ್ಮನ್ನು ತುಂಬಾ ಈಸಿಯಾಗಿ ಯೂಸ್ ಮಾಡ್ಕೊಳ್ಳೋಕೆ ಚಾನ್ಸಸ್ ಇರುತ್ತೆ. ಸೊ ಆ ಥರ ಮಾಡೋಕ್ಕೆ ಬಿಡದೆ ಆದಷ್ಟು ನಿಮ್ಮ ಒಪಿನಿಯನ್ಸ್ನ ನೀವೇ ಕೊಡೋಕ್ಕೆ ಟ್ರೈ ಮಾಡಿ ಆ್ಯಂಡ್ ನಿಮ್ಮ ಡಿಸಿಷನ್ಸ್ನ ನೀವೇ ಜಾಸ್ತಿ ತೊಗೊಳಕ್ಕೆ ಟ್ರೈ ಮಾಡಿ ಸ್ನೇಹಿತರೆ. ಆದಷ್ಟು ಫ್ರೆಂಡ್ಸ್ ಮೇಲೆ ಡಿಪೆಂಡ್ ಆಗಿರ್ಬೋದು ಅಥವಾ ಪೇರೆಂಟ್ಸ್ ಮೇಲೆ ಡಿಪೆಂಡ್ ಆಗೋದನ್ನು ಸ್ವಲ್ಪ ಕಮ್ಮಿ ಮಾಡ್ತಾ ಬನ್ನಿ. ಆದಷ್ಟು ನಿಮ್ಮ ಲೈಫಲ್ಲಿ ನಿಮ್ಮ ಲೈಫ್ ಬಗ್ಗೆ ನೀವು ಜಾಸ್ತಿ ರೆಸ್ಪಾನ್ಸಿಬಿಲಿಟಿ ತೊಗೊಳ್ಳೋದು ಇಂಪಾರ್ಟೆಂಟ್ ಆಗುತ್ತೆ ಸ್ನೇಹಿತರೆ. ಆವಾಗ ಮಾತ್ರ ನಮ್ಮ ಲೈಫಲ್ಲಿ ನಾವು ಅಂದ್ಕೊಳ್ಳೋಂಥ ವಿಷಯಗಳನ್ನ ಕಲಿಯೋಕ್ಕಾಗುತ್ತೆ. ಆ್ಯಂಡ್ ಯಾವುದೇ ಥರ ಫೇಲ್ಯೂರ್ಸ್ ಆದರೂ ಮತ್ತು ಸಕ್ಸಸ್ ಆದರೂ ಕೂಡ ನಾವೇ ಅದಕ್ಕೆ ಹೊಣೆ ಆಗಿರ್ತೀವಿ ಅಂತ ಹೇಳ್ಬೋದು. ಸೊ ಇದನ್ನು ಅರ್ಥ ಮಾಡ್ಕೊಂಡ್ರೆ ಲೈಫಲ್ಲಿ ನಾವು ತುಂಬ ಚೆನ್ನಾಗಿ ಬೆಳೆಯೋಕ್ಕಾಗುತ್ತೆ. ಆ್ಯಂಡ್ ಇಪ್ಪತ್ತನೇ ವಯಸ್ಸಲ್ಲಿ ನಾವು ತುಂಬ ಚೆನ್ನಾಗಿ ವಿಷಯಗಳನ್ನ ಕಲಿಯೋಕ್ಕಾಗುತ್ತೆ ಆ್ಯಂಡ್ ತುಂಬ ವಿಷಯಗಳನ್ನ ನಾವು ಎಕ್ಸ್ಪ್ಲೋರ್ ಮಾಡೋಕ್ಕೆ ಸಾಧ್ಯ ಆಗುತ್ತೆ ಅಂತ ಹೇಳ್ಬೋದು. ಸೊ ನಿಮಗೆ ಇದು ಅರ್ಥ ಆಗಿದೆ ಅನ್ಕೋತೀನಿ ಸ್ನೇಹಿತರೆ. ಅರ್ಥ ಆಗಿ ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಈಗಲೇ ಒಂದು ಲೈಕ್ ಮಾಡಿ ಆ್ಯಂಡ್ ಶೇರ್ ಮಾಡಿ. ನೀವು ಶೇರ್ ಮಾಡೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ, ಅದಕ್ಕೋಸ್ಕರ ಶೇರ್ ಮಾಡಿ ಸ್ನೇಹಿತರೆ. ನಿಮ್ಮ ಇಪ್ಪತ್ತನೇ ವಯಸ್ಸಿನ ಫ್ರೆಂಡ್ಸ್ ಯಾರಿದ್ದಾರೆ ಎಲ್ಲರಿಗೂ ಶೇರ್ ಮಾಡಿ. ಆ್ಯಂಡ್ ಆಲ್ರೆಡಿ ಇಪ್ಪತ್ತನೇ ವಯಸ್ಸಿಗೆ ಕಾಲಿಡ್ತಾರಂಥ ಫ್ರೆಂಡ್ಸ್ಗೂ ಕೂಡ ತುಂಬಾ ಶೇರ್ ಮಾಡೋದು ಇಂಪಾರ್ಟೆಂಟ್ ಆಗುತ್ತೆ ಅಂತ ಹೇಳ್ಬೋದು. ಅದಕ್ಕೋಸ್ಕರ ಈ ವಿಡಿಯೋನ ಶೇರ್ ಮಾಡೋದನ್ನು ಮರಿಬೇಡಿ. ಹಾಗೆ ನಾನು ಯೂಟ್ಯೂಬಲ್ಲಿ ತುಂಬಾ ವಿಡಿಯೋಗಳನ್ನ ಮಾಡ್ತಾ ಇರ್ತೀನಿ, ಲೈಫ್ ಸ್ಟೈಲ್ ಬಗ್ಗೆ ಮತ್ತು ಪರ್ಸನಾಲಿಟಿ ಡೆವಲಪ್ಮೆಂಟ್ ಬಗ್ಗೆ ಆ್ಯಂಡ್ ಲೈಫನ್ನು ಇಂಪ್ರೂವ್ಮೆಂಟ್ ಮಾಡ್ಕೊಳ್ಳೋದು ಹೇಗೆ ಮತ್ತು ಸಕ್ಸಸ್ ಆಗೋದಕ್ಕೆ ಏನು ಮಾಡಬೇಕಾಗುತ್ತೆ, ಹಾಗೆ ಯಾವ ವಿಷಯಗಳನ್ನ ನಾವು ಕಲಿಬೇಕಾಗುತ್ತೆ ಅನ್ನೋದ್ರ ಬಗ್ಗೆ ತುಂಬಾ ವಿಡಿಯೋಗಳನ್ನ ಮಾಡ್ತಾ ಇರ್ತೀನಿ. ಸೊ ಅವೆಲ್ಲ ನೋಡಬೇಕಂದ್ರೆ ಒಂದ್ಸಲ ನನ್ನ ಚಾನಲ್ನ ಕ್ಲಿಕ್ ಮಾಡಿ ಎಲ್ಲ ವಿಡಿಯೋಗಳನ್ನ ನೋಡ್ತಾ ಬನ್ನಿ. ನಿಮಗೆ ತುಂಬಾ ಚೆನ್ನಾಗಿರುವಂಥ ಇನ್ಫಾರ್ಮೇಷನ್ ಹಾಗೆ ನಾಲೆಜ್ ಮತ್ತು ಮೋಟಿವೇಶನ್ ಕೂಡ ಸಿಗುತ್ತೆ ಅಂತ ಹೇಳ್ಬೋದು. ಹಾಗೆ ನಾನು ಮುಂದೆ ಮಾಡುವಂಥ ವಿಡಿಯೋಗಳನ್ನ ನೀವು ನೋಡಬೇಕಂತಂದರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದಲ್ಲಿ ಬರುವಂಥ ಬೆಲ್ಲೈಕನ್ನ ಕ್ಲಿಕ್ ಮಾಡಿ ಸ್ನೇಹಿತರೆ. ನಿಮಗೆ ತುಂಬ ಚೆನ್ನಾಗಿರುವಂಥ ವಿಡಿಯೋಗಳು ಸಿಗುತ್ತೆ ಅಂತ ಹೇಳ್ಬೋದು. ಆ್ಯಂಡ್ ನಾನು ಇನ್ಸ್ಟಾಗ್ರಾಮ್ ಮತ್ತು ಫೇಸ್ಬುಕ್ಕಲ್ಲಿ ಕೂಡ ವಿಡಿಯೋಗಳನ್ನ ಮಾಡ್ತಾ ಇರ್ತೀನಿ. ಅಲ್ಲಿ ನಾನು ಲಿಂಕ್ನ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ಜಸ್ಟ್ ಕ್ಲಿಕ್ ಮಾಡಿ ಫಾಲೋ ಮಾಡಿ. ನಿಮಗೆ ತುಂಬ ಚೆನ್ನಾಗಿರುವಂಥ ಕಂಟೆಂಟ್ ಅಲ್ಲೂ ಕೂಡ ಸಿಗುತ್ತೆ ಅಂತ ಹೇಳ್ತೀನಿ. ಇಷ್ಟನ್ನ ಹೇಳ್ತಾ ಇವತ್ತಿನ ವಿಡಿಯೋ ಮುಗಿಸೋಣ ಸ್ನೇಹಿತರೆ. ನಿಮಗೆ ಈ ವಿಡಿಯೋ ನೋಡಿ ಏನು ಅನಿಸ್ತು ಅಂತ ಕಮೆಂಟ್ ಮಾಡೋದನ್ನು ಮರಿಬೇಡಿ, ಯಾಕಂದರೆ ನಿಮ್ಮ ಪ್ರತಿಯೊಂದು ಕಮೆಂಟ್ಸ್ ಕೂಡ ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ ಅಂತ ಹೇಳ್ತಾ ಮತ್ತೆ ಸಿಗೋಣ ಸ್ನೇಹಿತರೆ. ವಿಡಿಯೋ ನೋಡೋದಕ್ಕೆ thank you so much, bye and take care.